ಒಕ್ಕಲತಿ, ಮೆಲ್ಲಮೆಲ್ಲನೆ ಬರುತ್ತಿರಲು ಭಾರತದ ಒಕ್ಕಲತಿ, ಓ ಒಕ್ಕಲತಿ, ಓ ಒಕ್ಕಲತಿ, ಓ, ಆ, ಆ.
ಮೊದಲು ನಾವು ತೆಗೀರಿ, ಹೆಣ್ಣು ನೋಡಾರ್ದಾರಿ ಈಗ.
ಸಿಬ್ಬಂದಿ ವರ್ಗದವರು ನಂತರ ತಾವೆಲ್ಲ ಈ ಕುಂಕುಮವನ್ನು ಪಟ್ಟಿ ಮಾಡಬೇಕು.
ಪ್ರಾದೇಶಿಕ ಸೊಗಡುಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ಜೋಪಾನ ಮಾಡಿವೆ ಎಂದರೆ ತಪ್ಪಿಲ್ಲ. ಇಂದಿನ ಪಾಶ್ಚಾತ್ಯ ಶೈಲಿಯ ಸಂಗೀತದ ಮಧ್ಯೆ ಜಾನಪದ ಗೀತೆಗಳು ತನ್ನ ಹಿಂದಿನ ವೈಭವವನ್ನು ಸ್ವಲ್ಪ ಮಟ್ಟಿಗೆ ಕಳೆದುಕೊಂಡಿದೆ ಎಂದೆನಿಸಿದರೂ, ತನ್ನ ಮೂಲವೆಂದರೆ ಹಳ್ಳಿಗಳಲ್ಲಿ ಇನ್ನೂ ತನ್ನ ನೆಲೆಯನ್ನು ಭದ್ರವಾಗಿ ಉಳಿಸಿಕೊಂಡಿದೆ. ಹಾಗಾಗಿ ನಮ್ಮ ಕಾಲೇಜಿನಲ್ಲಿ ಸಂಸ್ಕೃತಿಯ ಬಗ್ಗೆ ನಾವು ಮಕ್ಕಳಿಗೆ ಈಗಿನ ಹೊಸ ಪೀಳಿಗೆಯಲ್ಲಿ ಯಾವುದೇ ರೀತಿಯಾಗಿ ಸಂಸ್ಕೃತಿಯಾಗಿ ಕಲೆ ಸಾಹಿತ್ಯ ಬಗ್ಗೆ ಅರಿವನ್ನು ನಮ್ಮ.